ಪಟ್ಟಿ ಕೊಡಿ, ಸಿಲ್ ಸಿಗ್ನೇಚರ್ ಹಾಕಿ ವೆರಿಫೈ ಮಾಡೋಣ, ತಾವು ಹೇಳೋದನ್ನ ತನಿಖೆ ಮಾಡೋಣ. ಅದ್ರಲ್ಲಿ ಏನಾದ್ರೂ ನೀವ್ ಹೇಳ್ದಂಗೆ ಸೆವೆಂಟಿ ಪರ್ಸೆಂಟ್ ಇಲ್ಲ ಅಂದ್ರೆ ನಾವು ಬಹಳಷ್ಟು ಜನ ಫೀಲ್ಡ್ ಬಿಟ್ಬಿಡ್ತೀವಿ. ಸೆವೆಂಟಿ ಪರ್ಸೆಂಟ್ ಇದ್ರೆ ನೀವು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ ಒಪ್ಕೊಂತೀರಾ?
ನೀನೇನು ಕೇಳಕ್ ನೀನ್ ನೀನ್ ಕೇಳಕ್ ಆಗ್ತಿಲ್ಲ ನಿನಗೆ.
ಅಲ್ಲ ಸರ್, ನೀವ್ ಹೇಳಿದ್ದು, ನೀವ್ ಹೇಳಿದ್ದು ಸರ್, ಸರ್ ನೀವ್ ಹೇಳಿದ್ದು, ನಾವು ಗೌರವ ರಾಜೀನಾಮೆ ಇಲ್ಲ
ನೀನ್ ಈ ಸಲ ಮಾತಾಡಕ್ ಹೋಗ್ಬೇಡ ನೀನು. ಆಯ್ತು, ಎಲ್ಲ ಇದೆಲ್ಲ ಮಾತಾಡ, ನೀನ್ ಯಾರು ಮಾತಾಡಕ್ಕೆ? ಇದೆಲ್ಲ ಮಾತಾಡ್ಬೇಡ್ರಿ.
ನಾಗರಾಜ್, ನಾಗರಾಜ್
ಇದೆಲ್ಲ ಕರೆಕ್ಟ್ ಅಲ್ಲ ಬಾ ರಾಜೇಂದ್ರ, ಇವ ಅತಿ ಆಯ್ತು ಇದೆಲ್ಲ.
ಅವ್ರು ಸರ್,
ಏ, ನೀ ಪರಸ್ಪರ ಮಾತಾಡ್ಬೇಡ್ರಿ, ಪ್ರೆಸ್ ಮೀಟ್ ಯಾಕೆ ಮಾತಾಡ್ ನೀನು?
ಏ, ನಮ್ ಕೇಳೋದು ಕ್ಯಾಪ್ರು ನೀವು.
ನೀನ್ ಯಾರು ಇತ್ತು
ನಮ್ ನಮ್ ಜನ ಹೇಳ್ಬೇಕು ನಮ್ಮನ್ನ, ನಮ್ ರಾಜೀನಾಮೆ ಕೊಡ್ಬೇಕು ಅಂತಂದ್ರೆ.
ಅವ್ರು ಹೇಳಿದ್ರು, ನಾವೆಲ್ಲ ಹೇಳಿದ್ರು ಬೋರ್ಡ್ ರಾಜೀನಾಮೆ ಕೊಡ್ತೀನಿ ಅಂತ.
ನೀವು ಯಾರು ಮನ್ಸಲ್ಲಿ ಇಟ್ಕೊಂಡು
ಆ
ಇರಿ ಸರ್, ಇರಿ ಸರ್,
ಮಾತಾಡ್ಬೇಡಿ, ಯಾರು ಮನ್ಸಲ್ಲಿ ಇಟ್ಕೊಂಡು ಮಾತಾಡ್ಬೇಡಿ,
ರಾಜೇಂದ್ರ, ಕರೆಕ್ಟ್ ಅಲ್ಲ ಇದು.
ಯಾವ್ದು ಇಟ್ಕೊಂಡಿದೀವಿ ಸರ್?
ಕಾನೂನು ಪ್ರಕಾರ ಮಾತಾಡ್ತೀವಿ.
ಕೊಡಿ ಬಿಡು, ಕೊಡ್ತೀನಿ ನಿನಗೆ.
ಅವ್ರು ಹೇಳಿದ್ರು
ರೇ, ನಿನ್ಗೆ ಕಟ್ಟಾಟ್ ಕೊಟ್ಟ ಒಳ್ಳೆ ಇಲ್ಲೇ
ಇರಿ ಸರ್.
ನಿನ್
ಕೂತಿಲ್ಲ.
ಅಲ್ಲ ಸರ್, ಬೋರ್ಡ್ ರಾಜೀನಾಮೆ ನಾವ್ ಹೇಳಿದ್ದು, ನಾವೆಲ್ಲ ಹೇಳಿದ್ದು.
ನೀ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಬರ್ಬೇಡ ಸರ್. ಸಾರಿ, ನೋವಾಗ್ತದೆ ನನಗೆ. ಸಾರಿ, ನೋವಾಗ್ತದೆ ನನಗೆ.
ಯಾವ್ದು ಹೇಳ್ತಾ
ಯಾವ್ದು ಹೋದ್ರಲ್ಲಿ
ರಾಜೀನಾಮೆ ಕೊಡ್ತೀನಿ ಅಂತ ಹೋಗ್ ಬರ್ದೆ ನಮ್ ತಾಲೂಕುಗಳಕ್ಕೆ.
ಬ್ಲ್ಯಾಕ್ ಮೇಲ್ ಮಾಡಬೇಡ ನೀನು.
ಹೋದ್ರಲ್ಲಿ ನಾವು ಬಂದಿದ್ದೀವಿ
ಕಾನೂನು ಬಿಟ್ಟು ಕೊಡ್ಬೇಕು
ಬರ್ದೆ ನಮ್ ತಾಲೂಕ್ನಲ್ಲಿ ಹೇಳ್ ಬರ್ದೆ ರಾಜೀನಾಮೆ ಕೊಡ್ಬೇಕಾ ಬೇಡ ಹೇಳ್ತಾರೆ.
ಏ, ನಿನಗೆ ನಿನಗೆ ಕಟ್ಟಾಟ್ ಕೊಡ್ತೀನಿ ಬಾನ್ನಿ.
ಅಲ್ಲ, ನೀವು ಬೋರ್ಡ್ ರಾಜೀನಾಮೆ
ಕಾನೂನು ಬಿಟ್ಟು
ರಾಜೀನಾಮೆ ಕೊಟ್ಬಿಡ್ತಾರಂತೆ ನಮ್ಗೆ.
ಏ, ನೀವಿಬ್ರು ಒಂದೇ ಬಿಡ್ರಿ, ನೀವು ಒಬ್ರು ನೀವಿಬ್ರು ಕತೆ ಏನಂತ
ಗೊತ್ತಿದೆ.
ಬರ್ದೆ
ಗೊತ್ತದೆ.
ಹೇಳಿ ಸರ್, ಅದೇನಂತ ಹೇಳಿ ಸರ್, ಒಂದ್ಸಲಿ ಸರ್ ಹೇಳಿ ಸರ್.
ಹೇಳ್ತೀನಿ, ಬೇರೆ ಟೈಮಲ್ಲಿ ಹೇಳ್ತೀನಿ, ಇವತ್ತು ಬೇಕಾಗಿಲ್ಲ.
ಅಯ್ಯೋ, ನಮ್ ಕತೆ ಗೊತ್ತಿದ್ರೆ ಹೇಳಿ
ಸ್ವಾಮಿ, ಇರೋಣ ಇರೋಣ.
ಇದೆಲ್ಲ ಬೇಡ, ನಿನ್ನ ಕತೆ ಬೇಡ.
ಅಲ್ಲ ಅಲ್ಲ, ಇಷ್ಟೊತ್ತು ಇಷ್ಟೊತ್ತು ಅವ್ರು ಓದ್ತಾ ಇದ್ದು, ಒಂದ್ ನಿಮಿಷ, ಇಷ್ಟೊತ್ತು ಅವ್ರು ಓದಿದ ದಿವ್ಸ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ ತಾನೆ?
ನೋಡಿ ಅಣ್ಣ ಬಿಡು, ದಯವಿಟ್ಟು ಎಲ್ಲರಿಗೂ ನಮಸ್ಕಾರ. ಏ ಇರಪ್ಪ ನೀನು. ನೋಡಿ, ಎಲ್ಲರಿಗೂ ದಯವಿಟ್ಟು ಏ ಇರಪ್ಪ, ಏ ಇರಪ್ಪ, ಏ ಇರಪ್ಪ, ದಯವಿಟ್ಟು ಅಣ್ಣ, ದಯವಿಟ್ಟು ನೋಡಿ, ದಯ ಅಣ್ಣ ಒಂದು ನಿಮಿಷ, ದಯವಿಟ್ಟು ನಮ್ಮ ಎಲ್ಲಾ ಸ್ನೇಹಿತರುಗಳಿಗೆ ನಂಜೇಗೌಡ ಏನು ಅಂತೇಳಿ, ಏ ಇರಪ್ಪ, ಏ ಇರಪ್ಪ ನೀನು,
ಅವ್ರು ಓದಿದ ಪ್ರತಿಯೊಂದು ಹೆಸರು ರೆಕಾರ್ಡ್ ಮಾಡ್ಕೊಂಡಿದ್ದೀರಿ ತಾನೆ? ಇನ್ನೇನ? ಹಾ ಸರ್, ಇವೆಲ್ಲ
ಆಯ್ತು ಸರ್.
ನಂಜೇಗೌಡ ಏನು ಅಂತೇಳಿ ನಿಮ್ಗೆಲ್ಲ ಗೊತ್ತದೆ. ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಒಳ್
ಅದೇ ವಿಶ್ವಾಸ, ಅದೇ ಪ್ರೀತಿ ಇಟ್ಕೊಂಡೆ ಮಾತಾಡ್ತಾ ಇರೋದು ಸರ್.
ನೋಡಿ, ನಾನೆಲ್ಲ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ. ಈ ಸಂಸ್ಥೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರೋ ಸಂಸ್ಥೆ ಇವು ಕೋಲಾರ ಒಕ್ಕೂಟ. ಭಾರಿ ಕಷ್ಟಪಟ್ಟು ನಮ್ಮ ಆಡಳಿತ ಮಂಡಳಿ ನಾವು ಮಾಡಿದ್ದೀವಿ. ಈ ಇದು ರಿಕ್ರೂಟ್ಮೆಂಟು ಅಷ್ಟೇ, ನಮ್ಮ ಯುವಕರಿಗೆ ಅವಕಾಶ ಸಿಕ್ಕಲಿ ಅಂತ ಭಾರಿ ಕಷ್ಟಪಟ್ಟು ಬೇಕಾದಷ್ಟು ತೊಂದರೆ ಕೊಟ್ಟರು ಮಾಡಬಾರ್ದು ಅಂತ ಇವತ್ತು ಸುಮಾರು ಜನಕ್ಕೆ ಅವಕಾಶ ಸಿಕ್ಕಿದೆ. ನಾನು ಹೇಳ್ತೀನಿ, ನನಗೆ ಅಧ್ಯಕ್ಷಗಿರಿ ಮತ್ತು ಡೈರೆಕ್ಟರ್ ಅಲ್ಲ, ನಾನು ಒಬ್ಬ ಶಾಸಕ ಇದ್ದೀನಿ, ಸರ್ಕಾರದಲ್ಲಿದ್ದೀನಿ. ನಾವು ಎಲ್ಲೂ ಕೂಡ ಈ ಜಿಲ್ಲೆಗೆ ಒಕ್ಕೂಟಕ್ಕೆ ಆಡಳಿತ ಮಂಡಳಿಗೆ ಕೆಟ್ಟ ಹೆಸರು ಬರೋದು ನಾನು ಮಾಡಿಲ್ಲ. ನಿಮ್ಗೆ ಅನುಮಾನ ಬೇಕಾಗಿಲ್ಲ. ನಾನು ಪಟ್ಟಿ ಕೊಡೋದಕ್ಕೆ ನನಗೇನಿಲ್ಲ. ನಾನು ಈಗಾಗಲೇ ನಾನು ಕೋಆಪರೇಟಿವ್ ಇದನ್ನು ನಾನು ಇದು ತರಿಸ್ಕೊಂಡಿದ್ದೀನಿ, ಅನೌನ್ಸ್ ಮಾಡ್ಬೋದು ನಾನು. ನೀವು ಏನೋ ನೀವು ಪಟ್ಟಿನ ಮೊನ್ನೆ ತೋರಿಸಿದ್ರಿ, ನಾನು ಇವತ್ತು ಏನು ಅನೌನ್ಸ್ ಮಾಡಿದ್ದೀನಿ ಅದರಲ್ಲಿ ಡಿಫ್ರೆನ್ಸ್ ಏನು? ನನ್ನ ಪ್ರಕಾರ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅದನ್ನು ಮಾರ್ಕ್ಸ್ ಬರೆದಂತೆ ಯಾರವರು ಅವರು ಆಯ್ಕೆ ಆಗಿದ್ದಾರೆ. ನೀ ಪಟ್ಟಿ ಮೊದಲು ಏನು ರಿಲೀಸ್ ಆಗಿತ್ತು ಅದ್ರ ಪ್ರಕಾರ ಹಾಗೇ ಇಲ್ಲ. ನಾನು ಇನ್ನು ಬೇರೆ ರೀತಿಯಲ್ಲಿ ಹೇಳಕ್ಕೆ ನನ್ನ ಕೈಲಿ ಆಗೋದಿಲ್ಲ. ನಾನು ಅವತ್ತು ಏನು ಮಾತು ಕೊಟ್ಟಿದ್ದೆ, ಅವತ್ತು ಇದು ನಂಬೇಡ್ರಿ ಅಂತ ಹೇಳಿದ್ದೆ. ಇವತ್ತು ಫೈನಲ್ ಆಗಿರೋದು ನಿಮ್ಮ ಮುಂದೆ ನಾನು ಅನೌನ್ಸ್ ಮಾಡಿದ್ದೀನಿ. ದಯವಿಟ್ಟು ಈ ಕೋಲಾರ ಒಕ್ಕೂಟವನ್ನ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಒಕ್ಕೂಟವನ್ನ, ಹಾಲು ಉತ್ಪಾದಕರನ್ನ ಗೌರವವಾಗಿ ನಡೆಸ್ಕೊಬೇಕು ಅಂತಿದ್ವಿ. ನಾನೇನಾದ್ರೂ ನಮ್ಮ ಆಡಳಿತ ಮಂಡಳಿ ತಪ್ಪು ಮಾಡಿದ್ರೆ ದೇವ್ರ ಮನೆ ನಾನು ಕೇಳ್ತೀನಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ನಾನು ನನ್ನ ಆಡಳಿತ ಮಂಡಳಿ ತಪ್ಪು ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಬೇಕು. ಎಷ್ಟೋ ಜನ ಯುವಕರ ಕೆಲಸ ಆಗಿದೆ. ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ. ಒಂದು ಆಟೋ ಡ್ರೈವರ್ ಮಗಳು, ಚಿಕ್ಕಬಳ್ಳಾಪುರ ಹುಡುಗಿ ಹೆಸರು ನಾನು ಮರ್ತಿದ್ದೀನಿ ನಾನು. ಒಬ್ಬ ಮುಸ್ಲಿಂ ಹೆಣ್ಣು ಮಗು, ಅನುಷಾ ಏನು ಅಂತ ಒಬ್ಬ ಮುಸ್ಲಿಂ ಹೆಣ್ಣು ಮಗು, ಇನ್ನೊಬ್ಬ ಎಸ್ ಸಿ ಯಾರೋ ಒಬ್ಬರು ನನಗೊಂದು ಮಾತು ಹೇಳಿದ್ರು, ಆರ್ಡರ್ ಕಾಪಿ ಇಶ್ಯೂ ಮಾಡುವಾಗ ಹೇಳಿದ್ರು. ಅವಳು ಬಂದು ನಮಸ್ಕಾರ ಹಾಕಿ ನಮ್ಗ ನನಗೆ ಅವಳು ಹತ್ತಬಿಟ್ಲು.
ಕಣ್ಣಲ್ಲಿ ನೀರು ಹಾಕೊಂಬಿಟ್ಲು.
ಏನಂತ ಯಾಕಮ್ಮ ಅಂತಂದ್ರೆ, ನಾವು ಕನಸಲ್ಲಿ ಕೂಡ ಅಂದ್ಕೊಂಡಿಲ್ಲ ನಾವು, ನಾನು ನನಗೆ ಈ ಕೆಲಸ ಸಿಗ್ತದೆ ಅಂತೇಳಿ. ಇಲ್ಲಿ ಏನೇನೋ ಹೇಳ್ಕೊಂತ ಇದ್ರು. ಆದ್ರೆ ನಾನೊಬ್ಬ ಆಟೋ ಡ್ರೈವರ್, ನಮ್ಮಪ್ಪ ಬಡವ, ನನಗೆ ಕೆಲಸ ಸಿಕ್ಕಿದೆ ಅಂತೇಳಿ ನನಗೆ ಸಂತೋಷ ಆಗುತ್ತೆ. ಕೊಳೋ ಅಂತ ಹತ್ತಿತ್ತು ಮಗು, ಆ ಮಗುವಿಗೆ ಹೆಣ್ಣು ಮಗುಗೆ ನಾನು ಸಮಾಧಾನ ಮಾಡಿ ಕಳಿಸ್ಕೊಟ್ಟೆ ನಾನು.
ಗೋಲ್ಡ್ ಮೆಡ್ಲನ ಹುಡುಗಿ?
ನಾನು ಆ ಒಂದು ತೃಪ್ತಿ ಪಡಂತವನು.
ಗೋಲ್ಡ್ ಮೆಡಲ್, ಗೋಲ್ಡ್ ಮೆಡಲ ಹುಡುಗಿ?
ಏನಣ್ಣ ಗೋಲ್ಡ್ ಮೆಡಲ್ ಅದು ಯಾರು ಇದು ಇದರಲ್ಲಿ ನೋಡ್ರಿ, ನನಗೆ ಅವಾಗಲೇ ಹೇಳಿದ್ದೀನಿ, ಎಪ್ಪತ್ತೈದರಲ್ಲಿ ಐವತ್ತೈದು ಜನ toppers, Toppers ಯಾವುದೇ ರೆಕಮೆಂಡೇಶನ್ ಇಲ್ಲದೆ, ಇಂಟ್ರೋ ಮಾರ್ಕ್ಸ್ ಇಲ್ಲದೆ ಹೇಳ್ತೀನಿ ಚಂದ್ರು, ಇಂಟ್ರೋ ಇಂಟ್ರೋ ಮಾರ್ಕ್ಸ್ ಇಲ್ಲದೆ ಎಪ್ಪತ್ತೈದು ಐದರಲ್ಲಿ ಐವತ್ತೈದು ಜನ ಇಂಟ್ರೋ ಮಾರ್ಕ್ಸ್ ಹದಿನೈದು ಮಾರ್ಕ್ಸ್ ಇಲ್ಲದೆ ಆಯ್ಕೆ ಆಗಿರೋದು ಯಾರಂದ್ರೆ ಇಲ್ಲಿ ಐವತ್ತೈದು ಜನ
ಎಸ್ ಸಿ ಹುಡುಗಿ, S C S C S C.
ಟಾಪರ್ಸ್.
ಟಾಪರ್ಸ್. ಇನ್ನು ಇಪ್ಪತ್ತು ಜನ ಮಾತ್ರ ಇಂಟ್ರೋ ಮಾರ್ಕ್ಸ್ ಮೇಲೆ ಆಯ್ಕೆ ಆಗಿದ್ದಾರೆ. ದಯವಿಟ್ಟು ತಿಳ್ಕೊಂಡ್ರಿ ನೀವು, ನೋವು ಇಟ್ಬೇಡ್ರಿ, ನೀವು ನೋವು ಇಟ್ಬೇಡ್ರಿ ದಯವಿಟ್ಟು.
ಸರ್ ಈಗ
ಆಯ್ತು, ನಾನು ನಾನು ಮುಗಿಸ್ತೀನಿ, ನಾನು ಮುಗಿಸ್ತೀನಿ ಮುಗಿಸ್ತೀನಿ ದಯವಿಟ್ಟು ಮುಗಿಸ್ತೀನಿ ನಾನು.
ಸರ್ ಸರ್ ಒಂದು ನಿಮಿಷ, ಒಂದು ಪ್ರಶ್ನೆ ಸರ್. ಈಗ ಸರ್ ಈಗ ಅಲ್ಲ ಸರ್, ಓಕೆ ಆಯ್ತು ಸರ್, ಅದು ಆಯ್ತು ಕೇಳಿ ಸರ್.
ಬೇಡ
ಸರ್ ಒಂದೇ ಒಂದು ಪ್ರಶ್ನೆ ಸರ್.
ನನ್ ಬೇಡ.
ಈಗ ಸರ್, ನಿಮ್ಮ ನೋಟಿಸ್ ಬೋರ್ಡ್ ಅಲ್ಲಿ ನೀವು ಒಂದ್ ಎರಡು ಮೂರು ತಿಂಗಳಿಂದ ಹಾಕಿರೋ ಲೆಟರ್ಸ್ ಎಲ್ಲ ಹಾಗೆ.
Thank you, ನಮಸ್ಕಾರ ನಮಸ್ಕಾರ, ಬರ್ತೀನಿ ರಾಜೇಂದ್ರ.
ಸರ್ ಒಂದು ಪ್ರಶ್ನೆ ಸರ್, ಸರ್ ಸರ್ ಒಂದು ಪ್ರಶ್ನೆ ಸರ್. ಪ್ರೆಸ್ ಮೀಟ್ ಅಂದ್ರೆ ನೀವು ಹೇಳೋ ಮರ ಕೇಳೋದಲ್ಲ, ನಾವು ಹೇಳೋದಕ್ಕೆ ಉತ್ತರ ಕೊಡಿ ದಯವಿಟ್ಟು, ಆಯ್ತಾ ಸರ್? ಒಂದು ನಿಮಿಷ ಇರಿ ಸರ್.
ಕೊಟ್ಟಿದ್ದೀನಲ್ಲ, ಕೊಟ್ಟಿದ್ದೀನಲ್ಲ, ಹೇಳಿ.
ಸರ್, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ನೀವು. ನೀವು ನಿಮ್ಮ ನೋಟಿಸ್ ಬೋರ್ಡ್ ಹಾಕಿರೋ ಹಳೆ ಲೆಟರ್ಗಳಿಂದ ಹಾಗೆ ಇದೆ. ನಿನ್ನೆ ಮೊನ್ನೆ ಹಾಕಿರೋ ಲೆಟರ್ಸ್ ಎಲ್ಲ ಎಲ್ಲೋಯ್ತು ಮತ್ತೆ ಹಾಗಾದ್ರೆ?
ಏನಿಲ್ಲ ನಿನ್ನೆ ಮನೆ ಹೌದು, ಇಪ್ಪತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಬೋರ್ಡ್ ಆಗಿದ ತಕ್ಷಣ ನಾವು ನೋಟಿಸ್ ಬೋರ್ಡ್ಗೆ ಹಾಕಿದ್ವಿ.
ಈ ಯಾರೋ ರಿಸಲ್ಟ್ ಅನೌನ್ಸ್ ಮಾಡಿದ್ರಲ್ಲ ನೀವು, ಅದೆಲ್ಲಿ ಹೋಯ್ತು ಮತ್ತೆ ಹಾಗಾದ್ರೆ? ಅದಲ್ಲ ಸರ್, ಈಗ ನೀವು ಅಂತಿಮವಾಗಿ ಎಪ್ಪತ್ತೊಂದು ಜನಕ್ಕೆ ಆದೇಶ ಪತ್ರ ಕೊಟ್ರಲ್ಲ ಅದು ಸರ್.
ಮೂರು ದಿನ ಇರಬೇಕು, ಮೂರು ದಿನ ಹಾಕಿದ ಮೇಲೆ ಆರ್ಡರ್ಸ್ ಕಾಪಿ ಇಶ್ಯೂ ಆಗಿದೆ, ಹಾಕಿದ್ದೀವಿ. Okay, thank you.
ಆಮೇಲೆ ಅಲ್ಲ ಅಣ್ಣ, ಈ ಲಿಸ್ಟ್ನಲ್ಲಿ ಇರ್ತಕ್ಕಂಥ ಟಾಪರ್ಸ್ ಕೊಡ್ಬಾರ್ದು ಹಂಗಾದ್ರೆ?
ಟಾಪರ್ಸ್ ಕೊಡಬಾರ್ದಾ?
ಕೊಡ್ಬಾರ್ದು. ಈ ಲಿಸ್ಟ್ನಲ್ಲಿ ಟಾಪರ್ಸ್ ಇದ್ದಾರೆ, ಕೊಡ್ಬಾರ್ದಾ?